ಉತ್ತಮ ಗುಣಮಟ್ಟದ ಹಾಲು ಪೂರೈಕೆ ಮಾಡುವ ಮೂಲಕ ಆರ್ಥಿಕವಾಗಿ ಸದೃಢರಾಗಬೇಕು: ಕೆಎಸ್ ಮಂಜೇಗೌಡ. ರೈತರು ಗುಣಮಟ್ಟದ ಹಾಲು ಪೂರೈಕೆ ಮಾಡುವ ಮೂಲಕ ಡೇರಿ ಹಾಗೂ ಒಕ್ಕೂಟವನ್ನು ಪ್ರಗತಿಯತ್ತ ಕೊಂಡೊಯ್ಯಲು ಮುಂದಾಗಬೇಕೆಂದು ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕೆಎಸ್ ಮಂಜೇಗೌಡ ಹೇಳಿದರು. ಅವರು ತಾಲೂಕಿನ ಪಾಳ್ಯ ಗ್ರಾಮದ ಹಾಲು ಉತ್ಪಾದಕರ ಸಂಘದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಉದ್ಘಾಟಿಸಿ ಮಾತನಾಡಿದರು. ತಾಲೂಕಿನ ರೈತರು ಕೃಷಿಯೊಂದಿಗೆ ದೊಡ್ಡ ಮಟ್ಟದಲ್ಲಿ ಹೈನುಗಾರಿಕೆ, ಪಶುಪಾಲನೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದು ಆರ್ಥಿಕವಾಗಿ ಸದೃಢರಾಗಲು ನೆರವಾಗಿದೆ. ಮಾಜಿ ಪ್ರಧಾನಮಂತ್ರಿ ಎಚ್ಡಿ ದೇವೇಗೌಡರು ಹಾಗೂ ಅವರ ಕುಟುಂಬದ ಆಶೀರ್ವಾದದಿಂದ ಆಲೂರು ತಾಲೂಕು ಸಾಕಷ್ಟು ಅಭಿವೃದ್ಧಿ ಕಂಡಿದೆ. ಪಾಳ್ಯ ಗ್ರಾಮದ ಹೃದಯ ಭಾಗದ 4 ಎಕರೆ ಜಾಗದಲ್ಲಿ ಎಲ್ಲ ಇಲಾಖೆಗಳು ಕಾರ್ಯನಿರ್ವಹಿಸುತ್ತಿವೆ. ಇದರಿಂದ ಜನಸಾಮಾನ್ಯರಿಗೆ ತುಂಬಾ ಅನುಕೂಲವಾಗಿದೆ. ಈಗಾಗಲೇ ಪಾಳ್ಯ ಗ್ರಾಮದ ಸಾರ್ವಜನಿಕ ಆಸ್ಪತ್ರೆ ಮೇಲ್ದರ್ಜೆಗೆ ಏರಿಸಿದ್ದು, ಅದಕ್ಕೂ ಜಾಗ ಮೀಸಲಿರಿಸಿದೆ. ಪಿಎಲ್ ಲಿಂಗರಾಜು ಕೆಎಂಎಫ್ ನಿರ್ದೇಶಕರಾಗಿರುವುದರಿಂದ ಈ ಭಾಗದ ರೈತರಿಗೆ ತುಂಬಾ ಅನುಕೂಲವಾಗಲಿದೆ. ಪಾಳ್ಯ ಹಾಲಿನ ಡೈರಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಹೈನುಗಾರಿಕೆ ಮಾಡುವ ರೈತರು ಸಂಸ್ಥೆಯಲ್ಲಿ ನೀಡುವ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯ ಪಡೆದು ಆರ್ಥಿಕವಾಗಿ ಸದೃಢರಾಗಬೇಕೆಂದು ಸಲಹೆ ನೀಡಿದರು. ಕೆಎಂಎಫ್ ನಿರ್ದೇಶಕ ಪಿಎಲ್ ನಿಂಗರಾಜ್ ಮಾತನಾಡಿ, ಪಾಳ್ಯ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘ ತಾಲೂಕಿನಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದು ಹೆಚ್ಚು ಆದಾಯ ತಂದಿದೆ. ಇದರಿಂದ ರೈತರ ಆದಾಯ ಇಮ್ಮಡಿಗೊಳಿಸಿದೆ. ನಾನು ನಿರ್ದೇಶಕನಾಗಿ ರೈತರಿಗೆ ಸರ್ಕಾರ ನೀಡುವ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ನೇರವಾಗಿ ಜನರಿಗೆ ನೀಡಲು ಬದ್ಧನಾಗಿದ್ದೇನೆ. ನೀವು ಉತ್ತಮ ಗುಣಮಟ್ಟದ ಹಾಲನ್ನು ಹಾಕುವುದರ ಮೂಲಕ ತಾವು ಬೆಳೆಯುವುದರ ಜೊತೆಗೆ ಸಂಘವನ್ನು ಗಟ್ಟಿ ಮಾಡಬೇಕೆಂದು ಹೇಳಿದರು. Hassan ಹಾಲು ಒಕ್ಕೂಟ ವ್ಯವಸ್ಥಾಪಕಿ ಸೌಜನ್ಯ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ಬಹುತೇಕ ಅನ್ನದಾತರು ಜೀವನ ನಿರ್ವಹಣೆಗಾಗಿ ಹೈನುಗಾರಿಕೆಯನ್ನು ಅವಲಂಬಿಸಿದ್ದಾರೆ. ಇನ್ನು ಕೆಲ ರೈತರು ದೊಡ್ಡ ಮಟ್ಟದಲ್ಲಿ ಹೈನೋದ್ಯಮ ಮಾಡಿಕೊಂಡಿದ್ದಾರೆ. ಗುಣಮಟ್ಟದ ಹಾಲು ಪೂರೈಕೆಯೇ ಉದ್ಯಮದ ಆಧಾರ ಸ್ತಂಭವಾಗಿದೆ. ಹೀಗಾಗಿ ರೈತರು ಗುಣಮಟ್ಟದ ಹಾಲು ಸರಬರಾಜು ಮಾಡುವ ಮೂಲಕ ಸಹಕಾರ ಸರಪಳಿಯನ್ನ ಸದೃಢಗೊಳಿಸಬೇಕೆಂದು ಮನವಿ ಮಾಡಿದರಲ್ಲದೆ, ಸರ್ಕಾರದಿಂದ ಸರ್ಕಾರ ಹಾಗೂ ಒಕ್ಕೂಟದಿಂದ ಬರುವ ಮೂಲಭೂತ ಸೌಕರ್ಯಗಳನ್ನು ನೇರವಾಗಿ ಜನರಿಗೆ ತಲುಪಿಸಲಾಗುತ್ತಿದೆ. ಇದರ ಉಪಯೋಗವನ್ನು ರೈತರು ಸದುಪಯೋಗಪಡಿಸಿಕೊಂಡು ಆರ್ಥಿಕವಾಗಿ ಸದೃಢರಾಗಬೇಕೆಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ Hassan ಕೆಎಂಎಫ್ ನಿರ್ದೇಶಕ ಪಿಎಲ್ ನಿಂಗರಾಜು, Hassan ಸಹಕಾರ ಒಕ್ಕೂಟ ಜಿಲ್ಲಾಧ್ಯಕ್ಷ ಎಸ್ಎನ್ ಪ್ರಕಾಶ್, ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯ ಸಿವಿ ಲಿಂಗರಾಜು, ತಾಲೂಕಾ ಆರೋಗ್ಯ ಅಧಿಕಾರಿ Nisar Fatima, Indian Bank manager Pavan Kumar, ಪಶುವೈದ್ಯಾಧಿಕಾರಿ ಅನಿಲ್ ಕುಮಾರ್, ಹಾಲು ಒಕ್ಕೂಟ ವಿಸ್ತರಣಾಧಿಕಾರಿ ಪುಟ್ಟರಾಜು, ಪಾಳ್ಯ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಕಲ್ಯಾಣ್ ಕುಮಾರ್, ಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷರು, ನಿರ್ದೇಶಕರು ಹಾಗೂ ಕಾರ್ಯದರ್ಶಿ ಪುಟ್ಟರಾಜು ಉಪಸ್ಥಿತರಿದ್ದರು.
ಕೂಡ ನಾವು ಕ್ರಮಬದ್ಧವಾಗಿ ಮಾಡಿಕೊಂಡು ಡೈರಿಯನ್ನು ಗತಿಯಲ್ಲಿ ಮುಂದೆ ತಗೊಂಡು ಹೋಗ್ತಾ ಇದ್ವಿ. ಅದೇ ರೀತಿ ಪಂಚಾಯತಿನೂ ಕೂಡ ಅದೇ ರೀತಿ ಮುಂದೆ ತಗೊಂಡೋಗಿ ಪಂಚಾಯತಿ ಹೊಸ ಬಿಲ್ಡಿಂಗ್, ಹೊಸ ನವೀಕರಣ ಮಾಡಿ ಎಲ್ಲ ಮಾಡಿದ್ವಿ. ಇದ್ರ ಮಧ್ಯದಲ್ಲಿ ಹಾಲಿನ ಡೈರಿ ಮತ್ತು ಪಂಚಾಯತಿ ಎದುರುಗಡೆ ದೇವೇಗೌಡರ ಪ್ರತಿಮೆಯನ್ನು ಒಂದು ಸ್ಥಾಪನೆ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಮಾತಾಡ್ಕೊಂಡಿದ್ದೀವಿ. ಅದೊಂದು ದೇವೇಗೌಡರ ಪ್ರತಿಮೆಯನ್ನು ಕೂಡ ಸ್ಥಾಪನೆ ಮಾಡ್ತೀವಿ ಅಂತೇಳಿ ಸಂದರ್ಭ ಈ ಕಡೆ ಕೃಷಿ ಪತ್ತಿನ ಸಹಕಾರ ಸಂಘ ಇದೆ. ಅದೇ ರೀತಿ ಆಸ್ಪತ್ರೆ, ಕಾಲೇಜು, ಕೃಷಿ ಇಲಾಖೆ ಮತ್ತು ಧನ್ಯಾಸ್ಪತ್ರೆ, ಹೀಗೆ ನಮ್ಮ ನಾಡ ಕಚೇರಿಗಳು, ಈ ಎಲ್ಲವನ್ನು ಕೂಡ ಇದರ 4 ಎಕರೆ 15 ಗುಂಟೆ ಜಾಗದಲ್ಲಿ ದೇವೇಗೌಡರ ಆಶೀರ್ವಾದದಿಂದ ನಾವೆಲ್ಲವನ್ನು ಮಾಡಿದ್ದೀವಿ. ಇದು ಯಾವುದೋ ಒಂದು ಹೆಸರು ಬೇರೆಯವ್ರ ಹೆಸರು ಇದ್ದದ್ದನ್ನು ಕೂಡ ನಾವೆಲ್ಲ ಬದಲಾವಣೆ ಮಾಡಿ ಈ ಎಲ್ಲ ಆಫೀಸ್ಗಳು ಇಲ್ಲಿ ಬರಂಗೆ ಮಾಡಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಡೈರಿಯ ವಾರ್ಷಿಕ ಮಹಾಸಭೆಯನ್ನು 25/9/25ರಲ್ಲಿ ಪ್ರಾರಂಭ ಮಾಡಿದ್ದು ನಿನ್ನೆ.
ಇಲ್ಲಿ ಬರ, ಇಲ್ಲಿ ಬರ, ಇಲ್ಲಿ.
ನಮ್ಮ ಪಾಳ್ಯ ಡೈರಿ ನಮ್ಮ ತಾಲೂಕಲ್ಲೇ ಮೊದಲನೇ ಸ್ಥಾನದಲ್ಲಿದೆ. ಒಳ್ಳೆ ರೈತರುಗಳು ಸಹ ಒಳ್ಳೆ ಗುಣಮಟ್ಟದ ಹಾಲು ಹಾಕಿ ತುಂಬ ಇವತ್ತು ಈ 24-25 ಸಾಲಿಗೆ 5 ಲಕ್ಷ ರೂಪಾಯಿಯನ್ನು ನಿವ್ವಳ ಲಾಭವನ್ನು ಗಳಿಸಿದ್ದೀವಿ. ನಾವು ಯಾವಾಗಲೂ ಸಹ ನಮ್ಮ ಡೈರಿ ಅಷ್ಟೇ ಥರ ಪಾಳ್ಯದಲ್ಲಿ ನಡೆಯುತ್ತೆ. ಅದೇ ಥರ ಮುಂದಿನ ದಿನಗಳಲ್ಲೂ ಸಹ ಡೈರಿಗೆ ಒಳ್ಳೆ ಹಾಲು ಉತ್ಪಾದನೆ ಬಂದು ಮುಂದಿನ ದಿನಗಳಲ್ಲಿ ಇನ್ನೂ ನಾವು ಹೆಚ್ಚಿನ ಇದನ್ನು ಮಾಡಬೇಕು, ರೈತರಿಗೆ ಹಸುಗಳು ಕೊಡಿಸ್ಬೇಕು ಅಂತ ಯೋಜನೆ ಹಾಕೊಂಡಿದ್ದೀವಿ. ಎಲ್ಲರಿಗೂ ಹಸುಗಳನ್ನು ಸಹ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಜಿಲ್ಲಾ ಮಟ್ಟದಲ್ಲೂ ಮೊದಲ ಸ್ಥಾನಕ್ಕೆ ಬರಬೇಕು ಅಂತ ಪ್ರಯತ್ನ ಮಾಡ್ತೀವಿ. ನಮ್ಮ ಪಾಳ್ಯ ಡೈರಿ ಇತಿಹಾಸ ಇರೋಂಥ ಡೈರಿ ಇದು, ಯಾವಾಗಲೂ ಅತ್ಯುತ್ತಮ ನಡೆಯುತ್ತೆ. ನಾನು ಡೈರಿ ನಿರ್ದೇಶಕನಾಗಿ ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಲಿನ ಶೇಖರಣೆ ಪ್ರಮಾಣದಲ್ಲಾಗಲಿ ಗುಣಮಟ್ಟದಲ್ಲಾಗಲಿ ಪ್ರತಿಯೊಂದು ನಾವು ಯಾರಿಗೂ ಕಾಂಪಿಟೇಷನ್ ಇಲ್ಲದೆ ಅಮೂಲ್ ಡೈರಿಗೂ ಮೀರಿಸಿ ಪ್ರಗತಿ ಪಥದಲ್ಲಿ ಇದ್ದೀವಿ ಅಂತ ಹೇಳೋದಕ್ಕೊಂದು ತುಂಬ ಖುಷಿ ಆಗುತ್ತೆ. ಅದಕ್ಕೆಲ್ಲ ಸಹಕಾರ ಅಂದರೆ ತುಂಬ ಒಂದು ವಿಷನ್, ಮುಂದಾಳತ್ವ ಆಗಲಿ, ಅವರು ಒಂದು ಯೋಚನೆ ಮಾಡೋ ಶಕ್ತಿ ಆಗಲಿ ಇಟ್ಕೊಂಡಿರುವಂಥ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ನಿರ್ದೇಶಕರ ಸಹಕಾರ ಎಲ್ಲ ಅವರ ಒಂದು ಕಾರ್ಯರೂಪಗಳು ತಗೊಂಬಂದು ಯಾವುದೇ ಒಂದು ಯೋಜನೆಗಳಾದ್ರೂ ಅಳವಡಿಸ್ಕೊಳ್ಳೋದಕ್ಕೆ ನಮ್ಮ ಒಕ್ಕೂಟ ಸದಾ ಮುಂದಿರುತ್ತೆ. ಮತ್ತು ಈಗ ನಿಮಗೆಲ್ಲ ಗೊತ್ತಿದೆ, ಒಕ್ಕೂಟದಲ್ಲಿ ಕೌಶಿಕ ಅಂತ ಹಾಸನ.